ಹಾಯ್ ಹಲೋ ನಮಸ್ಕಾರ ರೀ, ನಾನು ನಿಮ್ ಸಂದೀಪ್. ಇವತ್ತ ನನ್ನ ಹೆಂಡತಿ ಒಂದು ಗಿಫ್ಟ್ ಕೊಟ್ಟಾಳ್ರಿ. ಯಾಕಂದ್ರ ನಾ ಯೂಟ್ಯೂಬ್ದಾಗ ವಿಡಿಯೋ ಮಾಡ್ತೀನಿ ಅಂದ್ ಅದ್ರ ಸಲಕ ಅವ್ರ ಒಂದು ಗಿಫ್ಟ್ ತರ್ಸ್ಯಾರ ನನ್ನ ಸಲಕ. ಆ ಏನದ ನೋಡಮ್ ಬರ್ರಿ ಗಿಫ್ಟ್ ಅದಾಗ. ಆ ನನಗ ಗೊತ್ತಿದ್ದಿದ್ದಿಲ್ಲ, ಈಗ ಬಂದ್ ಬಳಿಕ ಅವ್ರಿಗೆ ಕೊಟ್ರ. ಅದ್ರ ಸಲಕ ನಿಮ್ ಮುಂದೆ ಅನ್ಬಾಕ್ಸಿಂಗ್ ಮಾಡ್ಬೇಕಂದು ವಿಡಿಯೋ ಮಾಡುತ್ತಿದ. ನೋಡ್ಬೋದು, ಇದು ಗಿಫ್ಟ್ ಅದ. ಆ, ಏನ್ ತರ್ಸ್ಯಾರ ಏನೋ ನನಗೂ ಗೊತ್ತಿಲ್ಲ. ಅಂದ್ರೆ ಇದ್ರದ್ದು ಪ್ರೈಸ್ ಅದ ಐನೂರು ರೂಪಾಯಿ ಅದ ರೀ ಪ್ರೈಸ್. ಬರ್ರಿ ಇದ್ರದ್ದು ಅನ್ಬಾಕ್ಸಿಂಗ್ ಮಾಡಮಿ. ಇದು ತೆಗೇನ್ ಬರ್ರಿ, ತೆಗೆದ್ಬಳಕ್ ಇದ್ರೊಳಗ ಏನದ ನೋಡಮಿ. ಓಪನ್ ಮಾಡುತ್ತೀನಿ ನೋಡ್ರಿ. ಹಿಂಗ್ ತರ್ಸ್ಯಾರ ನೋಡ್ರಿ. ಓ ಭಾಯ್, ಇಲ್ಲಿ ನೋಡ್ರಿ ಏನೋ ತರ್ಸ್ಯಾರ. ಇದು ಏನದ ಅಂತ ಕನ್ನಡದಾಗ ತಿಳಿಸ್ರಿ. ಇದು ಏನಾರ ಇದ್ದಿರ್ಬೋದು. ನನಗ ಬಹಳ ಯೂಸ್ ಆಗ್ತದ್ರಿ ಇದು ಗಿಫ್ಟ್. ಅವರು ನನ್ ಸಲ ತರ್ಸ್ಯಾರ. ಇಲ್ಲಿ ಏನೋ ಮತ್ತ ಅವ್ರ ಏನೋ ಕೊಟ್ರ. ಇದು ಅಂದ್ರ ಆ, ಈ ದೀಪಾವಳಿ ಎಲ್ರಿ ಆಫರ್ ಸಲಕ್ ಏನ್ರ ಕೊಟ್ರೇನೋ, ಏನ್ ಕೊಟ್ರ ಗೊತ್ತಿಲ್ಲ ಅಷ್ಟು. ನೋಡಮ್ರಿ ಏನದ ಅಂದ್ರ ನನಗ ಯೂಟ್ಯೂಬ್ ಸಲ ಬಾಳ ಯೂಸ್ ಆಗಂತ ಮೈಕ್ ತರ್ಸ್ಯಾರ. ಆ ನನಗ ಬಾಳ ಖುಷಿ ಆಯ್ತು ಮೈಕ್. ನೋಡಮ್ರಿ ಹೆಂಗ ಏನಿಲ್ಲ, ಕ್ವಾಲಿಟಿ ಗಿಲಿಟಿ ಹೆಂಗ ಚೆಕ್ ಮಾಡಮಿ. ಬರ್ರಿ ಓಪನ್ ಮಾಡಮಿ. ಆ ನಾ ಅನ್ಕೊಂಡಿದ್ದ ಇದ್ರೊಳಗ ಒಂದೇ ಇರ್ಬೇಕೇನಂದಿ, ಆದ್ರ ಇದ್ರೊಳಗ ಒಂದಿಲ್ರಿ, ಟೋಟಲ್ ಎರಡ್ ಅವ. ಬಹಳ ಖುಷಿ ಐತಿ. ಇಲ್ಲಿ ನೋಡ್ಬೋದು, ಆ ಒನ್ ಬೈ ಟೂ ಅವ, ಎರಡ್ ಅವ ಇದ್ರೊಳಗ ಮೈಕ. ಬಹಳ ಇಷ್ಟ ಆಯ್ತು. ಇಲ್ಲಿ ನೋಡ್ಬೋದು. ಈಗ ನನಗ ಇದು ಮಾತಾಡಕ್ನು ಬಹಳ ಅಂದ್ರ ನಂದು ವಾಯ್ಸ್ ಅಂದ್ರ ಸ್ವಲ್ಪ ಇದು ಆಯ್ತೈತಿಲ್ರಿ. ಇದ್ರ ಸಲಕ ಅವರು ನೋಡ್ಬೋದು. ನೋಡಂದ್ರ ಇದ್ರ ಕನೆಕ್ಟ್ ಮಾಡಿ ನಾ ತೋರಿಸ್ತೀನಿ ಇದ್ರ ವಾಯ್ಸ್ ಗೀಸ್ ಹೆಂಗ್ ಬರ್ತದೆ ಏನಿಲ್ಲ.
ಹಾಯ್ ಹಲೋ ನಮಸ್ಕಾರ ರೀ, ನಾನು ಸಂದೀಪ್. ಮೈಕ್ ಅಂತ ಈಗ ಯೂಸ್ ಮಾಡ್ತೀವಿ ನೋಡಬಹುದು. ಇಲ್ಲಿ ಹಾಕೊಂಡಿನಿ ನೋಡ್ರಿ ಮೈಕ್ ಹೆಂಗ ಸೌಂಡ್ ಬರ್ತದ ಅಂತ ಚೆಕ್ ಮಾಡ್ತೀವಿ. ಸೌಂಡ್ ನೋಡಮ್ರಿ. ನೋಡ್ಬೋದು ಮೈಕ್ ಚೆಕಿಂಗ್ ಹೆಂಗ್ ಮಾಡ್ತೀವಿ ಅಂದ್. ಯಾಕಂದ್ರ ಅಷ್ಟು ದೂರ ಕ್ಯಾಮ್ರಾ ನಾ ಇಲ್ಲಿದ್ದೀನಿ, ಇಲ್ಲಿದು ವಾಯ್ಸ್ ನೋಡಮ್ರಿ ಎಷ್ಟು ಕ್ಲಿಯರಿಟಿ ಬರ್ತದೆ ಏನ್ ಬರಲ್ಲ. ಚೆಕಿಂಗ್ ನೋಡ್ಬೋದು ಹೆಂಗ್ ನಡ್ದ ಏನಿಲ್ಲ. ಯಾಕಂದ್ರೆ ಇಷ್ಟು ದೂರಿಂದ ಮೊಬೈಲ್ದಾಗ ಅಂತೂ ಕವರ್ ಆಗಲ್ರಿ ವಾಯ್ಸ್. ಇದರ ಸಲಕ ಮೈಕ್ದಾಗ ನಾವು ಚೆಕ್ ಮಾಡ್ತೀವಿ. ಬರ್ರಿ ಈಗ ಚೆಕಿಂಗ್ ನೋಡಮ್ ಹೆಂಗ್ ಬರ್ತದ ಅವಾಜ್.
ಬರ್ರಿ ಈಗ ಫೈನಲ್ ಆಗಿ ವಾಯ್ಸ್ ನೋಡ್ಬೋದು. ಇಲ್ಲಿ ತೋರ್ಸಿ ನೋಡ್ರಿ ವಿಡಿಯೋ ಹೆಂಗ ಎಷ್ಟು ಅಂದ್ರ ದೂರಿಂದ ನಾವ್ ನೋಡಿದ್ರೆ ಚೆಕ್ ಮಾಡ್ದಾಗ ಹೆಂಗ್ ಬರ್ತದ ವಾಯ್ಸ್ ಅಂದಿ. ವಾಯ್ಸ್ ಅಂತೂ ಫುಲ್ ಕ್ಲಿಯರಿಟಿ ಬರ್ತದ್ರಿ ವಾಯ್ಸ್, ಏನೂ ತೊಂದ್ರೆ ಇಲ್ಲ. ಆ, ನೀವು ಬಿ ಇದು ಆರ್ಡರ್ ಮಾಡೋದಿತ್ತಂದ್ರ ನಾನು ಬಯೋದಾಗ ಅದ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ಹೋರಿ ಅಲ್ಲಿ ಹೋಗಿ ಆರ್ಡರ್ ಮಾಡ್ರಿ. ಯಾಕಂದ್ರ ಐದ್ನೂರು ರೂಪಾಯಿದಾಗ ನಿಮ್ಗ ಎರಡು ಮೈಕ್ ಸಿಗ್ಲತ್ತಾವ. ಇದು ಭಾರಿ ಬೆಟರ್ ಅಂತಾನೆ ಹೇಳ್ಬೋದ್ರಿ ನಮ್ಮಂತ ಯೂಟ್ಯೂಬರ್ಗಳಿಗೆ. ನನಗಂತೂ ಭಾಳ ಇಷ್ಟ ಆಯ್ತು, ನಿಮ್ಗೆ ಇಷ್ಟ ಆಗಂಗದ. ನಿಮ್ಗೆ ಬೇಕಾಗಿತ್ತಂದ್ರ ಆರ್ಡರ್ ಮಾಡ್ರಿ. Okay, bye.